ಫ್ರೆಂಡ್ಸ ನೋಡ್ರಿ, ನಾವು ಬ್ಲೌಸ್ಗಳು ರೆಡಿಮೇಡನ್ನೇ ತೊಗೊಂಡು ಬಂದೀವಿ ರೀ ಫ್ರೆಂಡ್ಸ. ಮಸ್ತ್ ಅದಾವೆ ರೀ, ಕಮ್ಮಿ ರೇಟ್ನಾಗೂ ಚೆನ್ನಾಗಿರೋ ಕ್ವಾಲಿಟಿನೂ ಪರವಾಗಿಲ್ಲ. ಸೊ ಇದಕ್ಕೆ ಈ ಥರ ಸ್ಲೀವ್ ಬರ್ತಾವೆ ನೋಡಿರಿ, ನೆಟ್ಟೆಡ್ ಸ್ಲೀವ್ ಬರ್ತಾವೆ. ಈ ಥರ ವರ್ಕ್ ಐತಿ, ಟಿಕ್ಲಿ ವರ್ಕ್ ಅಂತಾರಲ್ಲ ಆ ಥರ ವರ್ಕ್ ಐತಿ. ಬ್ಲ್ಯಾಕ್, ಈ ಥರ ರೆಡ್, ಎಲ್ಲೋ ಎಲ್ಲನೂ ಈ ಥರ ಸಿಲ್ವರ ಮಿಕ್ಸ್ ಇರುವಂಥ ಬ್ಲೌಸ್ ಐತ್ರಿ. ಇದು 200 ರೂಪಾಯಿ. ಇದು ಸರನ್ ಸಾಮಾನು ತೊಗೊಂಡಿದ್ರಿ, ಸರನ್ ಸೈಜ. ಹಾಗೆ ಇದು ಕೂಡ ನೋಡ್ರಿ ಫ್ರೆಂಡ್ಸ, ಇದು ಕೂಡ ಮಸ್ತ್ ಐತ್ರಿ. ಇಲ್ಲಿ ನೋಡ್ರಿ, ಗ್ರ್ಯಾಂಡ್ ಸೀರೆ ಜೊತೆಗೆಲ್ಲ ವೇರ್ ಮಾಡ್ಬೋದು ನೋಡ್ರಿ. ಈ ಥರ ಮಟ್ಕ ಅಂತಾರಲ್ರಿ, ಮಟ್ಕ ಡಿಸೈನ್ ಐತಿ. ಸ್ಲೀವಿಗೂ ಈ ಥರ ಡಿಸೈನ್ ಬಂದೈತಿ ನೋಡ್ರಿ. ಇಲ್ಲಿ ಈ ಥರ ವರ್ಕ್ ಮಾಡ್ಯಾರ, ಒಂಥರ ಶೈನ್ ಐತ್ರಿ. ಇದಕ್ಕೆ ಜಾಸ್ತಿ ಲುಕ್ಕು ಕೊಡ್ತದಂತಲೇ ಹೇಳ್ಬೋದು. ಇಲ್ಲೆಲ್ಲ ಈ ಥರ ಪ್ಲೇನಾಗಿ ಬುಟ್ಟೆ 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 ಬಂದಾವ್ರಿ. ಸ್ಟ್ರೆಚಬಲ್ ಅದಾವ್ರಿ ಫ್ರೆಂಡ್ಸ್. ಇದು ಮತ್ತು ಸರುನ್, ಇದು ಸೃಷ್ಟಿದ್ರಿ, ಇದು ಸರುಂದ್ರಿ. ಆಮೇಲೆ ಇದು ನೋಡ್ರಿ ಫ್ರೆಂಡ್ಸ್, ಇದು 400 ರೂಪಾಯಿ ರೀ, 400 ರೂಪಾಯಿ. ಇದು ಅಂತೂ ಫುಲ್ ರಿಚ್ ಐತಿ, ಫುಲ್ ಅಂದ್ರೆ ಫುಲ್ ರಿಚ್ ಆಗಿರುವಂಥ ಸೀರೆ ಜೊತೆಗೆ ಉಟ್ಕೊಳುವಂಥ ಬ್ಲೌಸ್ ನೋಡ್ರಿ, ಈ ಥರ ಐತಿ. ಫುಲ್ ರಿಚ್ ಕೊಡ್ತೈತಿ ನೋಡ್ರಿ, ಚೆನ್ನಾಗೈತಿ. ಈ ಥರ ಚಂದ ಐತಿ ನೋಡ್ರಿ, ರೌಂಡ್ ಕೊಳ ಬರ್ತೈತಿ ಈ ಥರ ನೋಡ್ರಿ, ಚಂದ ಐತಿ. ಗೋಲ್ಡನ್ ಕಲರ್ ಈ ಥರ ಆರಿ ವರ್ಕ್ ಮಾಡಿಸಿರೋ ಥರನೇ ಅಂತ ಅನಿಸ್ತದೆ ನೋಡ್ರಿ. ಅಷ್ಟು ಚಂದ ಅಂದ್ರೆ ಚಂದ ಐತಿ. 400 ರೂಪಾಯಿ ನೋಡ್ರಿ ಇದು. 400 ರೂಪಾಯಿದಾಗ ಏನೂ ಇಲ್ಲ ಅಮೌಂಟ್ ಅನ್ನಂಗೆ ಅನಿಸ್ತೈತಿ. ಮತ್ತು ಬಿರುಸಿಲ್ರಿ, ಮೆತ್ತಗೈತಿ, ಅಷ್ಟು ಬಿರುಸಿಲ್ಲ. ಒಳಗಡೆನೂ ಕೂಡ ಅರಿಬಿ ಅಷ್ಟು ಬಿರುಸಂತ ಅನ್ಸಲ್ಲ, ಸ್ಮೂತಾಗಿನೇ ಐತಿ. ಮುಂದೆ ಕೊಳ್ಳಿನ ಮುಂದೆ ಈ ಥರ ಬಂದೈತಿ. ಸೊ ನೋಡ್ರಿ, ಲೈನಿಂಗ್ ಎಲ್ಲ ಈ ಥರ ಫುಲ್ ಹೆವಿ ರಿಚ್ ಕೊಡ್ತಾರ, ರಿಚ್ ಫೀಲ್ ಕೊಡ್ತೈತಿ ರೀ ವೇರ್ ಮಾಡಿದಾಗ, ಅಷ್ಟು ಚಂದ ಐತಿ. ಹಿಂದೆ ಈ ಥರ ಕಸಿ ಅದ ನೋಡ್ರಿ, ಈ ಥರ ಕಸಿ ಅದಾವೆ. ಇದೊಂದು ಬ್ಲೌಸು ಸೃಷ್ಟಿಗ್ರಿ ಇದು. ಆಮೇಲೆ ಈ ಬ್ಲೌಸ್ ಅಂತೂ ನೋಡುವಾಗ ಇಂಥದ್ದು ಸಿಗಲೇ ಇಲ್ಲ ಇನ್ನೊಂದು. ಇದು ನೋಡ್ರಿ, ಇದು ಬಟರ್ಫ್ಲೈ ಸ್ಲೀವ್ ರೀ. ನೋಡ್ಲಿಲ್ಲಲ್ಲ ನಾವು ಒಂದೊಂದ ಇರ್ಲಂತ ಬಂದ್ವಿ. ಸೊ ಈ ಥರ ನೋಡ್ರಿ ಸ್ಲೀವು ಇಷ್ಟು ಚಂದ ಅನ್ಸುತ್ತೆ ರೀ ಇದು ಉಟ್ಕೊಂಡಾಗ. ಇದು ನಮ್ಮ ಸೃಷ್ಟಿಗಂತ ತೊಗೊಂಡು ಬಂದಿವಿ. ಮೊದ್ಲು ಮಮ್ಮಿಗೆ ತೋರಿಸಿ ಇಷ್ಟ ಆಯ್ತಪ್ಪ. ಅರಿವಿನೂ ಅಷ್ಟು ಮೆತ್ತಗೈತ್ರಿ. 150 ರೂಪಾಯಿ ನೋಡ್ರಿ, ಬರೀ ಒಲಿಗುಲಿ ಸಮಯ ಆಗಂಗಿಲ್ಲ 150 ಒಳಗೆ. ಇದು ಸ್ಟ್ರೆಚಬಲ್ ಐತಿ. ಪತ್ತಲ್ ಅಂತಾರಲ್ಲ ಆ ಥರದ್ದೊಳಗೆ, ಪ್ಲೇನ್ ಪತ್ತಲ್ದೊಳಗೆಲ್ಲ ಉಟ್ಕೋಬೋದು, ಚೆನ್ನಾಗಿ ಅಂತ ಅನಿಸ್ತೈತಿ. ಮೇನ ಈ ಸ್ಲೀವ್ ನೋಡ್ರಿ, ಒಳಗಡೆ ಈ ಥರನೂ ಅರಿವಿ ಐತಿ, ಮೇಲೆ ಈ ಥರ ಡಿಸೈನ್ ಬಂದೈತಿ, ಬಟರ್ಫ್ಲೈ ಡಿಸೈನ್. ಮಸ್ತ್ ಅಂದ್ರೆ ಮಸ್ತ್, ನೋಡ್ತಿರ್ಬೋದು ನೀವಿಲ್ಲಿ, ಅಷ್ಟು ಚಂದ ಐತಿ ನೋಡ್ರಿ ಇದು ಕೂಡ. ಅದೆಲ್ಲ ಸೃಷ್ಟಿವು ನೋಡ್ರಿ ಬ್ಲೌಸ್ಗಳು, ಎರಡು ಸರುನು ಎರಡು ಸೃಷ್ಟಿವು. ಹಾಗೇನೆ ಇವು ಸ್ಲಿಪ್ಗಳು ತೊಗೊಂಬಂದ ಸೃಷ್ಟಕ್ಕ.
ಫ್ರೆಂಡ್ಸ, ಸ್ವಲ್ಪ ಬಂಡೆಗಳೆಲ್ಲ ಗ್ಯಾಸ್ ಕಟ್ಟಿ ಮ್ಯಾಗ ಇದ್ದವು ಅಲ್ರಿ, ಹಾಗಾಗಿ ಇಲ್ಲೇ ಮಿಕ್ಸಿ ಮಾಡಿದೆ ಏನೇ ನಾನು ನಾಳೆಗೆ ನಾಷ್ಟ ಮಾಡೋದಕ್ಕೆ. ಸೊ ನೋಡಿರಿ, ಈ ಥರ ಬಬಲ್ಸ್ ಥರ ಬರ್ಬೇಕ್ರಿ ಹಿಟ್ಟು ನಾವು ಮಿಕ್ಸಿ ಮಾಡಿದಾಗ. ಹಾಗೆ ಒಂಚೂರು ವೈಟ್ ರೈಸ್ ನೋಡಿರಿ, ರೈಸನ್ನು ಕೂಡ ಇವಾಗ ಇದ್ರೊಳಗೆ ಹಾಕಮಂತ. ಇದೆಲ್ಲ ನೀಟಾಗಿ ಇದಕ್ಕೆ ಬಳಸಿ ಇದಕ್ಕೆ ಉಪ್ಪು ಸೋಡಾ ಈಗ ರಾತ್ರಿನೇ ಹಾಕಿ ಇಟ್ಬಿಡ್ತೀನಿ ರೀ ನಾನು. ಕೆಳಗಡೆ ಒಂದು ದೊಡ್ಡ ಬುಟ್ಟಿ ಇಟ್ಟು ಅದ್ರ ಮ್ಯಾಗ ಇದನ್ನು ಇಟ್ಬಿಡ್ತೀನಿ. ಚೆಲ್ಲಿದ್ರೂ ಬುಟ್ಟಿ ಒಳಗೆ ಚೆಲ್ತದೆ ಉಬ್ಬಿ. ಸೊ ಇದಕ್ಕೆ ಸೋಡಾ ಮತ್ತು ಉಪ್ಪು ಇಷ್ಟು ರಾತ್ರಿನೇ ಹಾಕಿಟ್ಬಿಡ್ತೀನಿ ರೀ.
ಬಳಿ ಅಂದ್ರೆ ನೋಡಮ್ಮ ಬಳಿ ಅಂತ ನೀ ಅಂದಿ, ಹೌದಿಲ್ಲ?
ಹ್ಮ್ ಹ್ಮ್.
ಆ ಕೇಳಿಲ್ಲ ಇಲ್ಲಿ ಹೇಳಿಲ್ಲ, ನೀ ಯಾಕೆ ಬಳಿಬಾರ್ದು?
ನಾ ಬಳ್ಳಿನ ಕೇಳು.
ಎಷ್ಟೊತ್ತಿ ನಿನಗೆ ಹೇಳಿದ್ ಬಾದ ಹಾಕಿ.
ಹ್ಞೂ, ಇಕ್ಕಟ್ಟು ನಾ ಏನಂದ್ಯ, ಅವ್ರು ಸಣ್ಣವ್ರು ಅದನ್ನ ತೊಗೊಂಡು ಏನು ಮಾಡ್ತೇವ, ನೀ ಮಾಡು ಕಟ್ಟಿ ಬಳದು ಬಿಡು ಅಂದೆ, ಹೌದಿಲ್ಲ?
ನೀನೇ ಹೋಗಿ ಬಳದ್ ಬಿಡು ಅಂದ್ಲು.
ಈಗ ಯಾಕೆ ಅಕ್ಕಿನ ತೆಕ್ಕಿ ಬಿಡ್ಕೊಂಡ್ ಕುಂತಿ?
ನಾಳೆ ಊರಿಗೆ ಹೋಗ್ತೀನಲ್ಲ ಅದಕ್ಕೆ.
ಇವತ್ತು ಅಂಟ್ಕೊಂಡ್ ಮಕ್ಕೊಂಬಿಡ್ರಿ, ಇಲ್ಲೇ ಹುಚ್ಚಿ ಹೋದ್ರು ಕೇಳಬ್ಯಾಡ್ರಿ.
ನಾನು ಬರ್ತದೆ ಇವತ್ತ.
ಅವು ಒತ್ತ ಒದ್ದ ಕಡೆ ಬಾಜುಕ್ ಒದ್ದು ಬೆ
ಅಲ್ಲ, ಅವ್ರು ಆಸಿದ ಕೌದಿನ ಈ ಕಡೆ ಬಂದಿರ್ತೈತಿ. ಆ ಕೌದಿ ಮ್ಯಾಗ ಇವತ್ತು ರಾತ್ರಿ ನೋಡ್ರಿ ನಾನು.
ನಾ ಏನಂತೀನಿ, ತಲಿ ನನ್ ಕಡೆ ಮಾಡಪ್ಪ, ಕುಂಡ್ಯರ ಹಾಸಿಗೆ ಮುಚ್ಚಿ ಒಯ್ದು ಆಮೇಲೆ ಒಂದ್ ನಾಲ್ಕು ಮಾತ್ ನಾನ್.
ಪಾಪ ಅಯ್ಯೋ ಹುಡುಗ ಪಿಲ್ಲೆ ಬಿಟ್ಟು ಬಿಡಲು ಪಟ ಪಟ ನೋಡಿ ಹಿಂಗ ಅಸಹ್ಯ ಮಾಡ್ಕೋಬೇಕಾ ನೀನು?
ನಿನ್ನೆ ಒಯ್ದಿಲ್ಲ, ಎಷ್ಟು ಪ್ರೀತಿ ಆಗಿತ್ತು ಮುಂಜಾನೆ ಎಲ್ಲರಿಗೆ, ಎಲ್ಲರೂ ವಾಸನ ಕುಡಿಬೇಕಂತ ಹುಡುಕ್ತಾರ. ಓದೇ ಇಲ್ಲ, ಎಷ್ಟು ಗಾಬ್ರಿ ಓದೇ ಇಲ್ಲ. ಅವ್ರ ಪಪ್ಪ ಕೇಳ್ತಾನ, ಪಿಲ್ಯಾ ಸುಸು ಕೆಲಿಗೆ ನೈರೇ ಒಯ್ಬೇಕಾಗಿತ್ತು ಅನ್ನಂಗಾಗಿತ್ತ ಏನ, ಇವ್ರು ಓದೇ ಇಲ್ಲಿವ, ಇವ ಓದೇ ಇಲ್ಲಿವ ಅಂತ ಇವ್ರು ಅಂತಾರ. ಎಷ್ಟು ಬಿರಿಯಾನಲ್ಲೇ ಇವತ್ತು ನೀವು ಹುಚ್ಚಿ ಒಯ್ಲಾರ್ದಕ್ಕ.
ನಿನ್ನೆನು ಅಲ್ಲ, ನಿನ್ನೆ ಒಂದ್ ಅಂಜಿಕೆ ಹಾಕಿನಿ, ನಿನ್ನೆ ದಿನ ಅಲ್ಲಿ ಊರಿಗೆ ಬಂದಾಗ ಒಂದಿನ ಅಂಜಿಕೆ ಹಾಕಿದ್ದೆ, ಅವತ್ತು ಇದ್ದಿದ್ದಿಲ್ಲ.
ಇವತ್ತು ನೋಡಮ್ಮ ಹಾಕವ, ನಾಳೆ ಪರೀಕ್ಷೆ ಮಾಡಮ್ಮ. ಇವತ್ತು ಅಂಜಿಕೆ ಯಾಕ
ನಿನ್ನೆ ಹೇಳಿಲ್ಲ, ಹುಚ್ಚಿ ಒಯ್ದು ಬಂದ್ ನನ್ ತೈಸಿದಾಗ ಬೆಕ್ಕ ನಂಗೆ ಬದ್ ಬಿಡ್ತೀನಿ ನೋಡತ್ತೆ. ರಾತ್ರಿ ಹುಚ್ಚಿನ ಇದಿಲ್ಲ.
ನೋಡಣ, ಇವತ್ತು ಹಿಂಗ ಮಾಡು.
ಆದ್ರೂ LKG ಮುಗೀತು, UKG ಮುಗೀತು,
LKG nursery ಸಿಕ್ಕಿಲ್ಲ.
ನಿನ್ಗೆ ಸಿಕ್ಕೇ ಇಲ್ಲಿನ? ಯಾಕೆ ಹಂಗ ಸಿಗುತ್ತೆ?
ಅದಕ್ಕ ಈಗ ಒಯ್ಯಕತ್ತಾನವ.
ಡೈರೆಕ್ಟ್ UKಜಿನ.
ಡೈರೆಕ್ಟ್ UKGಗೆ ಹೋಗಿ ನೀನು ಮತ್ತೆ ಹುಚ್ಚ ಒಯ್ಯೋದು ಬಿಡ ಅಲ್ಲಿ ಯಾಕ?
ಹ್ಞೂ ಮತ್ತ
ಹಾ, ಬಿಡ್ತೀಯ ನೀವು ಅತ್ಲಿಂದ? ಹಾ, ಅಲ್ಲ, ನಿನಗ ಕರೇನ ಬರ್ತಾವ ಸುಳ್ಳ ಬರ್ತಾವ?
ಇವ ತಮ್ಮನ ಬಾಜುಕ್ ಮುಖಪ್ಪು ಗೊತ್ತಾಗುತ್ತ.
ಏ, ಅವ ಎಳ್ಕೊಂಬಂದ್ರು ಬರಂಗಿಲ್ಲ, ಬ್ಯಾಡ್ಕೋಯಪ್ಪ.
ನಿನ್ನ ಮುಖಳಲ್ಲ ಅಂತ ಹೇಳ್ತಾನ.
ನಾನು ಇನ್ನಿಟ್ಟು ಹತ್ತಿ ಮಾಡ್ಕೊಂತೀನಿ ಹಾಸಿಗೆ ನಾನು.
ನಾ ಒಂದು ಮೈ ಒಳ್ಳಿದ್ರು ಅವ್ರಕ ನನ್ನ ಪಾಡಿಗೆ ನಾನೇನು ನೀನು ಹುಚ್ಚಿ ಪಚ್ಚಿ ಹೋಯ್ತೀನಿ ಅಂದ್ರೆ ನನ್ನ ದರ್ಶನಕಾನೇ ಇಲ್ಲ.
ಅಲ್ಲಿ ಅಮ್ಮ ನಮ್ಮ ತಮ್ಮಗೆ ಹಿಂಗ್ ಮಾಡಿದ್ರೆ ನೀ ಬಂದು ಅವ್ನ ಬೆಡ್ರೂಮ್ ಬಿಡಿಸ್ಬಿಟ್ಟಿಲ್ಲ
ಬಿಡಿಸ್ಬಿಟ್ಟ ಅಲ್ಲೋ ಯವ್ವ, ಏನ್ ಮಾಡ್ಬೇಕವ ಹುಡುಗಗ?
ಪಾಪ.
ಅಲ್ಲ, ಮತ್ತೆ ಅಲ್ಲಿದ್ದಾಗ ಇವ್ರು ಏನಂತಿದ್ರು?
ಅವ ಒಂದಿನ
ಆಯಿ ನಮ್ಮ ಬೆಡ್ರೂಮ್ ಐತಿ ಇಲ್ಲೇ ಬಾ, ಆಯಿ ನಮ್ಮ ಬೆಡ್ರೂಮ್ ಐತಿ ಇಲ್ಲೇ ಬಾ.
ಅಲ್ಲ ನೀ ಬಂದಿ ಕರಿ, ಅವ್ರನ್ನ ಬಿಡಿಸ್ಬಿಟ್ಟಲ್ಲ.
ಅವರೇ ಬಿಟ್ಟಾರ. ಇವತ್ತು ಬರ್ರಿ ಆದ್ರೂ ಕೇಳಿದ್ ಇವತ್ತ, ಪ್ಲೀಸ್ ಪ್ಲೀಸ್ ಇವತ್ತು ನಮ್ಮ ರೂಮಿಗೆ ಬರ್ರಿ, ಅವ ಬೆಡ್ರೂಮ್ನಾಗ ಎಲ್ಲರೂ ಮಕ್ಕೋಣ ಅಂತೇಳಿ.
ಹ್ಮ್
ಯವ್ವ ಅಲ್ಲೇವ ಅಮ್ಮ, ಇವತ್ತ ದಿನ ಅಲ್ಲಾಗ ಮಕ್ಕೊಂತೀವಿ ಅಂದ್ರ.
ಲಗುಟ್ ಹೇಳ್ಬೇಕು.
ಅದಕ್ಕೆ ಬಾಂಡೆ ತಿಕ್ಕಿ ಇಷ್ಟೊತ್ತಿಗೆ ಆಗ್ಬಿಡ್ತೈತಿ ಬಿಟ್ಟು.
ಏ ಬಾಂಡೆ ಭಾಳ ಇಲ್ಲ ಮಮ್ಮಿ, ಸ್ವಲ್ಪ ಅದ. ಏನಪ್ಪ ಅಯ್ಯ ನಿನ್ಗೆ ಯಾಕೆ ಚಿಂತಿ? ಏನ ಯಾಪ್ರಿ ಈ ರಿಯಾಕ್ಷನ್ ಕೊಟ್ಟ ನೋಡಿಲ್ಲ ಯಾಕೋ?
ಗಾಬ್ರಿ ಅಲ್ಲ, ಗಾಬ್ರಿ ಆಗ್ಬಿಟ್ಟ ನಾವು.
ಅಲ್ಲ, ಈಗೇನು ನಾಳೆಗೆ ನಮ್ಮ ಗೂಡ್ ಬರ್ತೀಯ, ಇಲ್ಲೇ ಇರ್ತೀಯ?
ಹೇಳ್ತೀನಿ.
ಇಲ್ಲೇ ಇರ್ತೀಯಾ?
ಇಲ್ಲೇ ಇರ್ತೀಯ.
ನಮ್ಮೂರಿಗೆ ಬರ್ಲಿಲ್ಲ, ಬರ್ಲಿಲ್ಲ ನಮ್ಮೂರಿಗೆ.
ಬರ್ಲಿಕ್ಕಂದ್ರೆ ಮತ್ತೆ ಬಿಡು. ಏ ನಾವಿಬ್ರು ಅವ್ ಇಷ್ಟ ಇಲ್ಲ ನಡಿ, ನೀನು ಹೋಗಮ್ಮ.
ಓಯ್ ಓಯ್, ನಮ್ಮೂರಿಗೆ ಬರ್ಲಿಲ್ಲ.
ಸುಟ್ಟಿ ಕೊಟ್ಟಿಲ್ಲ.
ಬರ್ತೀಯ ಬರ್ಲ?
ಸುಟ್ಟಿ ಕೊಟ್ಟಿಲ್ಲ ಅಂದೆ.
ಮತ್ ನಾನು ಸುಟಿ ತಗೊಂಬಂದೀನಿ, ಇಲ್ಲಿ ಸುಟಿ ಕೊಟ್ಟಿಲ್ಲ ಅಂದ್ರ
ಟೀಚರ್ ಒಂದಿನ ಸುಟ್ಟಿ ತಗೋಬೇಡ ಅಂದ.
ನನ್ಗೂ ಅಂದಿದ್ರು, ನಾ ಬಂದಿಲ್ಲ ಮತ್ತೆ.
ಆ ಸುಟ್ಟಿ ನೀ
ಟೀಚರ್ ಸುಟ್ಟಿ ತಗೋಬಂದ ಅಂತ ಹೆಂಗ್ ಮತ್
ಯಾವಾಗ ಟೀಚರ್ ಮಾತಾ ಕೇಳ್ತೇನು?
ತಗೋ, ನಿನ್ ಬೈಯಲ್ಲ.
ನಿನ್ಗೂ ಭಯಲ್ಲ.
ಆಯ್ತಾ ನಾನು
ಅಲ್ಲ ನೋಡು, ಪ್ಲೀಸ್ ಪ್ಲೀಸ್ ಪ್ಲೀಸ್, ಇದೊಂದ್ಸಲ ಹೆಂಗಾರ ಮಾಡಿ ಸುಟ್ಟಿ ತಗೊಂಬಾ. ಕಾರ್ನ್ಯಾಗ ಹೋಗಮ್, ಕಾರ್ನ್ಯಾಗ.
ಏನು ಕೆಲಸ?
ಬಾಯಿ ಮುಚ್ಚು, ಬಾಯಿ ಮುಚ್ಚಲ್ಲ, ಬಾಯಿ ಮುಚ್ಚು. ಕೊಪ್ಪಿ ತೆಗ್ದಂಗೆ ಬಾಯಿ ತೆರ್ಕೊಂತ. ಅದ್ರ ನೀರದ ಒಂದ್ ಗ್ಲಾಸ್ನ್ಯಾಗ.
ಇಲ್ಲ.
ಅಲ್ಲ ಅಲ್ಲ, ಹೆಂಗೆ ಹೇಳು,
ಹೋಲ್ ಬಿಡಪ್ಪ, ಈ ಸದ್ಯಕ್ಕ ನಿನಗ ಭಾಳ ಇಷ್ಟ ಅಕ್ಕದೇರ್ದಾಗ ಇಲ್ಲಿ ಇದ್ದಾರಲ್ಲ, ಇವ್ರಿಬ್ರದಾಗ ಯಾರು ಭಾಳ ಇಷ್ಟ
ಯಾರು ಇಷ್ಟ
ಏ ನಾನೇ ಇಷ್ಟ, ಕೈ ಮ್ಯಾಗ ಹೆಸರು ಅನ್ಕೊಂಡ್ರ ನೋಡಿಲ್ಲಿ.
ಸುಮ್ಮ. ಏ ಇಲ್ಲ ಇಲ್ಲ ಇಲ್ಲ, ಇವ್ರಿಬ್ರೊಳಗೆ ನಿನಗೆ ಯಾರು ಭಾಳ ಇಷ್ಟ?
ಹೇಳ್ತಾನ ತಡಿ, ಅವ ಹೇಳ್ಬೇಕು, ನೀವು ಹೇಳಂಗಿಲ್ಲ.
ಹಾಂ ಹೇಳ್ತಾನವ, ಯಾರು ಭಾಳ ಇಷ್ಟ ಅಪ್ಪು?
ಹಂಗೆ ಮಾಡ್ಬೇಡ, ನುಲಿಬೇಡ.
ನನ್ನ ಇಷ್ಟ.
ಸ್ನೇಹಕ್ಕೆ ಇಷ್ಟ ಏನು ಸೃಷ್ಟಿ ಯಾಕೆ ಇಷ್ಟ?
ಹೇಳಲ್ಲ, ಪಕ್ಕ ನಂದು ಹೇಳಲ್ಲ. ಏನು?
ಇಬ್ರು.
ಪಟ್ ಅಂತ ಹೇಳ್ಬಿಡ್ಬೇಕು.
ಆಹಾ.
ಹ್ಞೂ.
ಏನ್ ನಾ ಇಷ್ಟ?
ಏನಂತ ಅನ್ಕೋತೇನ, ನೀನು ಮೊದ್ಲೇ ಇಷ್ಟ ಇಲ್ಲ.
ಹೌದಾ?
ಮೊನ್ನೆ ಸ್ನೇಹ ಅಂದಲ್ಲ,
ಏ ಅಮ್ಮನ್ ಅಮ್ಮನ್ ಬಿಡು.
ಇಷ್ಟ ಇಲ್ಲ
ಅದಿ.
ಆಯ್ತಾ?
ಅಯ್
ಇವ್ರಿಬ್ರದಾಗ
ಇಬ್ರು ಇಷ್ಟ ಇಲ್ಲ.
ತಡ್ರ ತಡಿ, ಇವ್ರಿಬ್ರದಾಗ ಯಾರು ಇಷ್ಟ? ಇವ್ರು ಬಿಟ್ಟು ಇವ್ರು ಯಾರು?
ನಾನಾರ ಮೊದ್ಲೇ ಇಷ್ಟ ಇಲ್ಲ.
ಈಕಿ ಇಷ್ಟ ನಿನಗ?
ಇಬ್ಬರ್ದ ಒಟ್ಟು ಇಬ್ಬರದಾಗ ಒಬ್ರನ್ನ ಹೇಳಬೇಕು ನೀನು. ಹ್ಞೂ ಹೇಳು, ಪಟ್ ಅಂತ ಹೇಳ.
ಈಗ ಒಬ್ರನ್ನ ಬಿಟ್ಟು ಕೊಡಬೇಕು, ಬೀಳೋ ಕೊಡೋ ಸಂಭ್ರಮ ಮಾಡ್ಬೇಕು ಹೆಂಗಿದ್ರು. ಹೇಳು, ಯಾರಿಷ್ಟ?
ಇಲ್ಲ, ನಾನು ನಾಳೆ ಊರಿಗೆ ಹೋಗಿಲ್ಲ, ನಂದೆ ನನ್ನ ಹೆಸರು ಹೇಳ್ಬೇಡ, ಈಕಿನ ಹೆಸರು ಹೇಳು.
ಏ ಹಂಗ ರಿಕ್ವೆಸ್ಟ್ ಮಾಡೋದಿಲ್ಲ.
ಹಂಗಲ್ಲ, ನಾನು ನಾಳೆ ಊರಿಗೆ ಹೋಗ್ತೀನಿ, ನಾ ಏನು ಬೈಯಲ್ಲ ನಿನಗ, ಈಕಿ ಇಲ್ಲೇ ಇರ್ತಾಳ, ನೀನ್ ನೋಡ್ಕೊಳಕ್ ಈಕಿ.
ಏ ಹಂಗಿಲ್ಲ, ನೀವು ಹಂಗೇನಿಲ್ಲ. ಏ ಹಂಗೇನಿಲ್ಲ, ಯಾರು ಬೇಕು ಹಂಗೆ ಹಂಗೆ ನೀವು ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಲ್ಲ, ನನ್ನೇ ಹೇಳಂತ.
ಈಕಿನ ಹೆಸರು ಹೇಳ ಅಂತ ಹೇಳಕತ್ತೀನಿ.
ಯಾರ್ದು ನೀವು ಹೇಳಂಗಿಲ್ಲ, ಅವನ ಹೇಳ್ಬೇಕು. ಯಾರಪ್ಪ? ಇನ್ನ ನುಲಿತಾನವ, ನುಲಿದು ನುಲಿದು ಹೇಳು, ಬರಬರ ಹೇಳು, ಯಾರು ಇಷ್ಟ?
ನಾಚಿಕೆ ನಾಚಿಕೆ ನಾಚಿಕೆ.
ಹ್ಞೂ
ಹೆಣ್ಣು ಕೊಟ್ರಂಗ ನುಲ್ಯಾಕತ್ತಿಲ್ಲ, ಇನ್ನ ದೂರ ಐತಿ ನಿನ್ ಹೆಣ್ಣು ಕೊಡೋದು.
ಹಾಂ, ಇಲ್ಲ, ನನ್ಗೆ ಈ ಯಾಕೆ ಇಷ್ಟ, ಈ ಯಾಕೆ ಇಷ್ಟ ಅಂತ ಹೇಳಕ್ ಬರಂಗಿಲ್ಲ.
ಇವ್ರು ಬಿಟ್ಟು ಇವ್ರು ಯಾರು ಹೇಳ್ಬಿಡು ಪಟಂತ.
ಚುಟ್ಟೇನ ದೀದಿ. ಅಯ್ಯೋ,
ನಾಚಿ ನೀರಾತನವ.
ಮಾರಿ ಮುಂದಿಡಿ ಇನ್ನ ಸ್ವಲ್ಪ ಬಾಯಿ ಮೂಗು. ಯಾರು ಇಷ್ಟ ಹೇಳ?
ನಮ್ಮ ಮನ್ಯಾಗ ಹೆಂಗ್ ಕಾಮಿಡಿ ಇದ್ದೈತಿ ನೋಡ್ರಿ.
ಯಾರಿಷ್ಟ ಹೇಳ ದೌಡು.
ಇಷ್ಟು ಮಂದಿಗೆ ಒಬ್ಬನೇ ಯಾವ ಎಂಟರ್ಟೈನ್ಮೆಂಟ್ ಕೊಡಕತ್ತಾನ.
ಇವ್ರು ಇಲ್ಲಿಕ್ ಬಾಗ್ವಾಕ್ ಇಷ್ಟನು?
ಚೋಟಿ.
ಅಲೋ ಪಿಲ್ಲೆ.
ಇಲ್ಲ ಚೋಟಿ, ಅಯ್ಯ ಆಕಿನೂ ಮುದ್ದು ಮುದ್ದು ಮಾಡ್ತಾಳ. ಇನ್ನ ಈಕಿನೇ ಬೆದರ್ಸ್ತಾಳ.
ಯಾರಿಷ್ಟ ಹೇಳು.
ಇನ್ನ ಸೃಷ್ಟಿ ಅಕ್ಕ ಬಾಗು ಮುದ್ದು ಮಾಡ್ತಾಳ ಆಕಿ.
ನಾ ಬೆದರ್ಸಿದ್ರು ಎಲ್ರು ಹೇಳೋದು ನನ್ನ ಹೆಸರೇ, ಆಕಿನ ಹೆಸರು ಯಾರು ಹೇಳಲ್ಲ.
ಯಾರಿಷ್ಟ ಪಿಲ್ಲೆ
ಅಯ್ಯ ಹೇಳ್ತಾರ ಅವ್ರು.
ಹೇಳ್ತಾರ ಹೇಳು.
ನಿನ್ ಬಾಗೋಕ ಅಂದ್ರೆ ಇಷ್ಟ ಇಲ್ಲ ಪಿಲ್ಲು ಐತೇನಿಲ್ಲ? ಹ್ಞೂ. ಸೃಷ್ಟಿ ಅಕ್ಕ ಅಂದ್ರ? ಸ್ನೇಹ, ಸ್ನೇಹ ಅಕ್ಕ ಅಂದ್ರ? ಸ್ನೇಹ ಅಂದ್ರ?
ಗಲ್ಲ ಅಂತ ಕೊಳ್ಳು ಕೊಳ್ಳು ಅದೇ ಅದಕ್ಕೂ ಬ್ಯಾಡ್ರಿ. ಚೈನ್ ಇತ್ತು, ಚೈನ್ ಅದ್ರ ಪುಣ್ಯ ಇವತ್ತು ಇಷ್ಟೆಲ್ಲ ಚೌಕಾಸಿ ಮಾಡಕತ್ತಿ.
ನೋಡಿ ಇಲ್ಲಿ ಇಷ್ಟು ದಿನ ಬಿಟ್ಟು ಇವತ್ತ ಇಷ್ಟು ಮಜಾ ಬರಾಕತ್ತೈತಿ.
ಯಾವಾಗಾರ ನೋಡು, ಹೋಗೋದಿನ ಎಲ್ಲ ಮಮ್ಮ ಸಮಾಪ್ತಿ ಆಗ್ಬಿಟ್ಟಿರ್ತಾವ.
ಅಲ್ಲ, ಆ ಬಾಡಿಗೆ ಮನೆಗೆ ಇದ್ವಿಲ್ಲ ಅವಾಗೂನು ಸರು ನೀ ಇದ್ದಿದ್ದಿಲ್ಲ ಸರು. ನಾವು ಹೋಗೋ ದಿನನೇ ಗನ ಮಜಾ ಬರಕತ್ತಿತ್ತು.
ಆಡ ಸರಿ ಆತ ಒಂದ್ಸಲ ಮೈನ್ಯಾಗ ಬಂದ್ಬಿಟ್ಟಿದ್ವಿ ಇಬ್ರಿಗೆ.
ಓ ಸರಿಗಮ್ಮ ಕಟ್ಟೋದು, ಸಣ್ಣಗ ಮಳೆ ಒಂದ್ ಬರಕತ್ತಿತ್ತು.
ಪಪ್ಪ ಸಟ್ಕೊಂಡ್ಬಿಟ್ರು.
ಏ ಹೇಳ್ತಾನ
ಏನ್ ಮಾಡ್ತೀರಿ ಫ್ರೆಂಡ್ಸ, ನಾವು ಕೂಡ ಈಗ ಊಟ ಮಾಡಿ ಕೂತೀವಿ ನೋಡ್ರಿ ಫ್ರೆಂಡ್ಸ.
ಹಿಂಗ್ ಕೈ ಹಿಡಿತಿ ಯಾರಂತ ಹೇಳು.
ಮಮ್ಮಿಯರ್ ನಾಳೆ ಊರಿಗೆ ಹೋಗ್ತಾರ.
ಇದಿಲ್ಲ.
ನಾಳೆಗೆ ನಮ್ಮ ಮನ್ಯಾಗ ಇನ್ನೊಂದು ಸಣ್ಣ ಸ್ಮಾಲ್ ಫಂಕ್ಷನ್ ಅಂತಾನೆ ಹೇಳ್ಬೋದು.
ಹಾಂ, ಬಡಿ ಈಗ. ಯಾರ ಕೈ ಬಡಿತಿ? ಹ್ಞೂ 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 ಪಟ್ ಅಂತ ಈಗ ಏನಾರ ಗೊತ್ತಾಗತ್ತೆ ಈಗ.
ಅದಕ್ಕೆ ಹೊಸರು ಕುತ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡಾಕತ್ತೀವ್ರಿ. ನಿಮಗೂ ಈ ಥರ ಕಾಮಿಡಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕೂತ್ ಮಾತಾಡೋದು, ಹರಟಿ ಹೊಡೋದು ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡಿ ಸಪೋರ್ಟ್ ಮಾಡ್ರಿ.
ಅವ ಅಲ್ಲೇ ಇದನ್ ಮಾಡ್ತಾನ ಈಗ. ನೀನು ಹಂಗಿಲ್ಲ, ಇಬ್ರು ಹಿಡಿ ಬಡಿ ಈಗ. ಹಾಂ ಹಾಂ, ಯಾರು ಇಷ್ಟ ಅಂತ ಇಷ್ಟ ಆದ್ರ ಕೈ ಹಿಡಿ.
ಇಬ್ಬರದಾಗ ಯಾರು ಇಷ್ಟ ಅಂತೇಳಿ ಇನ್ನ ಫೈನಲ್ ಆಗಿಲ್ರಿ.
ಹ್ಞೂ.
ಅಯ್ಯವ್ವೋ, ನಾಳೆ ಹೆಣ್ಣು ನೋಡತ್ನೆ ಈ ಒಂದು ಭಾಳ ಐತೆ ಅಯ್ಯವ್ವ.
ಏನೋ ಕೈ ಹಿಡ್ದಾರ ಈಗ ಪಟ್ ಅಂತ ಬಡದ್ ಬಿಡು. ಇವ್ರು ಬಿಟ್ಟು ಇವ್ರು ಯಾರು? ಏ ಹಿಡಿಯ ನೀನು. ಯಾರು ಇಷ್ಟ ಇಷ್ಟ ಆದ್ರ ಕೈ ಬಿಡಿ. ದೌಡು.
ಪಿಲ್ಲೆ ಕೈ ಬೇನಾಗತ್ತ ಬಿಡ.
ಒಲೆ ಒಯ್ಯವ್ವ, ನಾನು ಓದ್ತೀನಿ. ನಂದು ಕೈ ಹಿಡ್ದು ಮೊಬೈಲ್ ಬ್ಯಾನ ಕೈ ಬ್ಯಾನ.
ಅದಕ್ಕೆ ನಮ್ಮ ದೌಡ್ ಹೇಳಕ್ಕಂದ್ರೆ ಏನ್ ಮಾಡ್ತೀವಿ?
ಅಯ್ಯ ಅಲ್ಲೋಡು, ಮೊಬೈಲ್ ಹಿಡಿದು ಕೈ ಬ್ಯಾನ್ ಆಕತ್ತೈತಿ. ಅಲ್ಲೋಡು ಅಕ್ಕಿ. ಅಯ್ಯಯ್ಯೋ ನಾವಲ್ಲೇ ತಾಯಿ.
ಏ ನೋಡ ಯವ್ವ.
ಅಲ್ಲ ಅಲ್ಲ, ಈ ಸ್ನೇಹ ಅಕ್ಕ ಇನ್ನ ಭಾಳ ಈಕೆ ನಮ್ಮ ಇದು ಮಾಡಲ್ಲ. ಸೃಷ್ಟಿ ಅಕ್ಕನ ಮಗಳು ಲಗುಟ್ ಬರ್ತಾ.
ಆಕಿ ಮೊದ್ಲೇ ಹೇಳ ನಂದು ಇದೇನಿಲ್ಲ ಅಂತೇಳಿ.
ಅಲ್ಲ, ಲಗುಟ್ ಸೃಷ್ಟಿ ಅಕ್ಕನ ಮಗಳ ಲಗುಟ್ ಬರ್ತಾಳ ಅಂದವ ನಿಂದೆ ಹಿಡ್ದ.
ಹಂಗೇನಿಲ್ಲ, ಹಂಗೇನಿಲ್ಲ.
ಹೌದಾ ಪಿಲ್ಲೆ?
ಮೊನ್ನೇನು ಪಿಲ್ಲೆ ನಿಂಗೆ ಯಾರಿಷ್ಟ ಹೇಳ್ಬಿಡು, ನೀವು ಹೆಸರು ಬರ್ಬಿಡ್ತೀನಿ ಅಂತಂದೆ, ನಿನ್ನ ಹೆಸರೇ ಅಂತ ಹೇಳ ಕೈ ಮ್ಯಾಗ.
ಓಕೆ ಫ್ರೆಂಡ್ಸ, ಈಗಿನ ಬ್ಲಾಗ್ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ಬ್ಲಾಗ್ದೊಂದಿಗೆ ಸಿಗೋಣ. ಎಲ್ರಿಗೂ ಬಾಯ್.
ನಮಸ್ತೆ ಎಲ್ಲರಿಗೂ, welcome back to my channel friends. ಸಾಯಂಕಾಲ ಬ್ಲಾಗ್ ಅನ್ನ ಶುರು ಮಾಡ್ಕೊಂಡಿದ್ದೀನಿ ನೋಡ್ರಿ ಫ್ರೆಂಡ್ಸ್. ನಿಮ್ಗೊಂದು ವಿಷಯ ಹೇಳ್ಬೇಕ. ಸೊ ನಮ್ಮ ಗಾನವಿ ಸಿಸ್ಟರ್ ಅವರು ಭಾಳ ದಿವಸದಿಂದ ಎಲ್ಲ ಕಮೆಂಟ್ ಹಾಕ್ತಿದ್ರು. ಇವಾಗ ಅವರು ಬ್ಯುಸಿ ಆಗಿದಾರ, ಅವ್ರದ್ದು ಕೆಲಸ ಇದೆ ಇರ್ತಾವು, ಹಾಗಾಗಿ ಅವ್ರ ಕಮೆಂಟ್ ಅನ್ನ ಭಾಳ ಮಿಸ್ ಮಾಡ್ಕೋತೀನಿ. ನೀವು ಭಾಳ ಜನ ಎಲ್ಲ ನಿಮ್ಮ ಫ್ಯಾಮಿಲಿ ಮೆಂಬರ್ ಯಾರು ಭಾಳ ಚಂದ ಕಮೆಂಟ್ ಹಾಕ್ತಾರ ಅಂತ ಕೇಳ್ತಿದ್ರಿ. ಸೊ ಅವರು ಮೊನ್ನೆ ಸ್ನೇಹನ್ ಬರ್ತಡೇ ಐತ್ ನೋಡ್ರಿ, ಹಾಗಾಗಿ ಬರ್ತಡೇಗೋಸ್ಕರ ಅವರು ಗಿಫ್ಟ್ ಕಳ್ಸಿದಾರ. ಸೊ ಆಲ್ರೆಡಿ ನಾವು ಓಪನ್ ಮಾಡಿ ಸ್ನೇಹ ಬಟ್ಟೆ ಹಾಕೊಂಡು ಅವರಿಗೆ ಬಂದು ಗುಟನೆ ಕ್ಯೂರಿಯಾಸಿಟಿ ತಡೆಯಕ್ಕೆ ಆಗ್ಲಿಲ್ಲ ಮಕ್ಕಳಿಗೆ. ಹಾಗಾಗಿ ಪಟ್ಟನ ಬಂದು ಗುಟ್ಟೆನ ಅದನ್ನ ಉಟ್ಕೊಂಡು ಸಾಲಿಗೆ ಹೋಗಿದ್ರು ಅವ್ರು. ಆ್ಯಕ್ಚುಲಿ ಅದು ಬಂದ್ಮ್ಯಾಗ ಬಂದ್ ಗುಟ್ಟನ್ ತೋರ್ಸಿದ್ನೆ, ಅದನ್ನ ಹಾಕೊಂಡು ಅವ್ರ ಸಿಸ್ಟರ್ ಅವ್ರಿಗೆ ಫೋಟೋ ತೆಗೆದು thanks ಕಳ್ಸಿದ್ನೆ. ಮಕ್ಕಳು thanks ಅದೆಲ್ಲ ಹೇಳಿದ್ರು. ಇದು ಪಿಲ್ಲುಗೋಸ್ಕರ ಟೀ ಶರ್ಟ್ ಕಳ್ಸಿದ್ದಾರೆ. ಮೆತ್ತಗೆ ಐತಿ, ಒಂಥರ ಬ್ರ್ಯಾಂಡೆಡ್ ಕ್ವಾಲಿಟಿ ಅಂತಾರಲ್ಲ ಆ ಥರ ಐತಿ. ಪಿಲ್ಲುಗೋಸ್ಕರ ಕಳ್ಸಿದಾರೆ ನೋಡ್ರಿ. ಇದಕ್ಕೆ ಬ್ಲ್ಯಾಕ್ ಕಲರ್ ಪ್ಯಾಂಟ್ ಐತಿ, ಮ್ಯಾಚ್ ಆಗ್ತೈತಿ. ಇದು ಪಿಲ್ಲುಂದು ನೋಡ್ರಿ, ಮೆತ್ತಗ ಭಾಳ ಚಂದ ಐತ್ರಿ ನೋಡ್ರಿ ಫ್ರೆಂಡ್ಸ್. ಎಲ್ಲ ಶ್ರೀಮಂತರೆಲ್ಲ ಉಡ್ತಿರ್ತಾರಲ್ಲ ಆ ತರದ ಟೀ ಶರ್ಟ್ ಪಿಲ್ಲುಗೋಸ್ಕರ ಕಳ್ಸಿದಾರ. ಆಮೇಲೆ ನೀವು ನಮ್ಮ ವಿಡಿಯೋನ ಎಷ್ಟು ಅಬ್ಸರ್ವ್ ಮಾಡಿ ನೋಡ್ತಾರ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಈ ತರದ ಪ್ಯಾಟರ್ನ್ದೊಳಗ ಈ ತರದ ಕಲರ್ದೊಳಗ ನನ್ನ ಮಗಳಿಗೆ ಡ್ರೆಸ್ ಇರ್ಲಿಲ್ಲ. ಸೊ ಹಾಗಾಗಿ ಈ ತರದ್ದು ಇಲ್ಲ ಆಕಿನ ಬಲ್ಯಕ್ ಅಂತೇಳಿ ಸ್ನೇಹಗ ಬರ್ತಡೇ ಗಿಫ್ಟ್ ಅಂತೇಳಿ ನೋಡ್ರಿ. ಅರಿಬಂದ್ರು ಭಾಳ ಮೆತ್ತಗೈತ್ರಿ, ಎಕ್ದಮ ಹೆಂಗ ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಳು ಹಾಕೊಂತಾರಲ್ಲ ಆ ತರದ ಡ್ರೆಸ್ ಐತ್ ನೋಡ್ರಿ ಫ್ರೆಂಡ್ಸ. ಇದ್ ನೋಡ್ರಿ, ಈ ತರ ಸ್ಟೋನ ಟಿಕ್ಲಿ ವರ್ಕ್ ಅಂತಾರಲ್ಲ ಆ ತರ ವರ್ಕ್ ಐತ್ರಿ. ಮೆತ್ತಗ ಮೈಯಾಗ ಅಷ್ಟು ಕಂಫರ್ಟಬಲ್ ಆಗಿ ಕುಂಡಿರ್ತೈತಿ. ಲೈಟ್ ಪಿಂಕ್ ಕಲರ್ದೊಳಗ್ ಬರ್ತೈತಿ. ಅವ್ರು ಚೆನ್ನಾಗಿ ಆಯ್ಕೆ ಮಾಡ್ತಾರೆ. ಲಾಸ್ಟ್ ಟೈಮ್ ರೆಡ್ ಕಲರ್ ಅಲ್ಲ ರೆಡ್ ಕಲರ್ದಾಗ ಮೆತ್ತಗ ಇತ್ತು, ಅದನ್ನು ಕೂಡ ಆ ತರದೊಳಗ ಕಳ್ಸಿಕೊಟ್ಟಿದ್ರು. ಸೊ ಇದು ವೇಲ್ ಐತ್ ನೋಡ್ರಿ, ವೇಲ್ಗ ಈ ತರ ಬರ್ತೈತಿ ಡಿಸೈನ. ಮುಂದ ಮಕ್ಳಿಗೆ ಹಿಂಗ ಸಿಗ್ರ ಸಿಗ್ರ ಆಗಂಗಿಲ್ಲ, ಕಂಫರ್ಟಬಲ್ ಅನಸ್ತೈತಿ. ಈ ತರದ ವೇಲ್ ಐತ್ ನೋಡ್ರಿ. ಅವ್ರು ಎಷ್ಟ್ ಚಂದ ಆಯ್ಕೆ ಮಾಡ್ತಾರ ನೋಡ್ರಿ, ನನಗೂ ಸಮಯ ಬರಂಗಿಲ್ಲ. ಇದಕ್ಕೇನ್ ಗರಾರ ಏನ್ ಶರಾರ ಪ್ಯಾಂಟ್ ಅಂತಾರ ನೋಡ್ರಿ, ಆ ತರ ಐತ್ ನೋಡ್ರಿ ಫ್ರೆಂಡ್ಸ್. ಇದು ತ್ರೀ ಪೀಸ್ ಐತಿ. ಸೊ ಇದನ್ನ ನಮ್ಮ ಸ್ನೇಹಗೋಸ್ಕರ ನಮ್ಮ ತಿರುಪತಿ ಬ್ರದರ್ ಅವ್ರು ಅನ್ಬೋದು, ಗಾನವಿ ಸಿಸ್ಟರ್ ಅವ್ರು ಅನ್ಬೋದು. Thank you ರೀ ಸಿಸ್ಟರ್. ಆಕ್ಚುಲಿ ಹೇಳ್ಬೇಕಂದ್ರೆ ಒಂದು ನಮ್ಮ ಕಡೆಯಿಂದ ಒಂದು thanks ಸಮಯ ಅವ್ರು ಎಕ್ಸ್ಪೆಕ್ಟ್ ಮಾಡಂಗಿಲ್ಲ. ಏನ್ ಹೇಳ್ಬೇಕು ಯೂಟ್ಯೂಬ್ ಬಗ್ಗೆ, ಯೂಟ್ಯೂಬ್ ಫ್ಯಾಮಿಲಿ ಬಗ್ಗೆ ಏನ್ ಹೇಳಿದ್ರು ಕಡಿಮೆನೇ ಐತಿ. ಏನು ನಮ್ಮ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡಂಗಿಲ್ಲ. ಬರೀ ವಿಡಿಯೋ ಹಾಕ್ರಿ, ವಿಡಿಯೋ ಮಿಸ್ ಮಾಡಬೇಡ್ರಿ ಅಂತ ಹೇಳ್ತಿರ್ತಾರ. ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡೋರ್ಗು thanks, gift ಕೊಟ್ಟವರು ಕೂಡ thanks expect ಮಾಡಂಗಿಲ್ಲ. ಆದ್ರೂ ನಮ್ದು ಹೇಳೋದೊಂದು ಧರ್ಮ ಅನ್ನೋದು ಇರ್ತೈತಿ. Thank you so much sister. ಹೇಳ್ಬೇಕಂದ್ರ ರಾಯರ ಆಶೀರ್ವಾದ. ಇವತ್ತು ನಮ್ಮ ಮನೆ ರಾಯರ್ ಬಂದು ನಮ್ಗೆ ರಾಯರ ಕೃಪೆ ಸಿಕ್ಕದಂದ ಅದು ನಮ್ಮ ತಿರುಪತಿ ಗಾನವಿ ಬ್ರದರ್ ಸಿಸ್ಟರ್ ಇಂದ ನೋಡ್ರಿ. ಅಣ್ಣಾರ ಹೆಸರು ತಿರುಪತಿ, ಸಿಸ್ಟರ್ ಹೆಸರು ಗಾನವಿ ಅಂತೇಳಿ. ನಾನು ಇಬ್ಬರ ಹೆಸರು ಅದೇ ಸೇವ್ ಮಾಡೀನಿ.
ಅವರೇ ಹೇಳಿದ್ರು, ಏನೋ ಒಂದು ಕಷ್ಟ ಅಂತ ಹೇಳ್ಕೊಂಡಾಗ, ಇಲ್ಲ ನೀವು ಇದನ್ನ ಪೂಜೆ ಮಾಡ್ರಿ ನಿಮ್ಗೆ ಒಳ್ಳೇದಾಗತ್ತೆ ಅಂತ ಹೇಳಿದ್ರು. ಅದಾದ್ಮೇಲೆ ನಮ್ದು ಲೋನಿಂದು ಸ್ವಲ್ಪ ಪ್ರಾಬ್ಲಮ್ ನಡೆದಿತ್ತು. ಅವ್ರ ಫೋಟೋ ಕಳಿಸ್ಕೊಟ್ರು, ರಾಯರ ಚರಿತ್ರೆ ಪುಸ್ತಕ ಕಟ್ ಕಳಿಸ್ಕೊಟ್ರು, ರಾಯರ ಗಾಯತ್ರಿ ಮಂತ್ರನೂ ಕೂಡ ಅವ್ರು ನನಗೆ ಫೋಟೋ ಕಳಿಸಿ ಬರೆದು ಕಳಿಸಿದ್ರು. ಇದನ್ನ ನೀವು ಬರೀರಿ, ಪೂಜೆ ಮಾಡ್ರಿ, ಚಲೋ ಆಗುತ್ತೆ ಅಂತೇಳಿ ನಾನು ಅದನ್ನ ಮಾಡಿದೆ. ನನಗೆ ಒಳ್ಳೇದಾಕೋತೇನೆ ಬಂತು. ಲೋನ್ದು ಭಾಳ ಸ್ಟ್ರಕ್ ಆಗಿತ್ತು, ಆ ಲೋನಿಂದ ಇತ್ತು. ಫೈನಾನ್ಸಲ್ಲಿ ಸ್ವಲ್ಪ ಎಲ್ಲ ಪ್ರಾಬ್ಲಮ್ ಇತ್ತು. ಅದು ಕೂಡ ನಮ್ಮ ಒಂದು ಇದಕ್ಕೆ ಭಾಳನೇ, ಅದನ್ನ ನಾವು ಹೇಳೋಕ್ಕೂ ಸಾಧ್ಯ ಇಲ್ಲ, ನೀವು ಎಕ್ಸ್ಪೆಕ್ಟು ಮಾಡಿರಂಗಿಲ್ಲ. ಆ ಥರದೊಳಗೆ ಒಂಥರ ನಮ್ಗೆ ಪವಾಡನೆ ಮಾಡಿಬಿಟ್ರು ಒಂದು ಹಣದ ವಿಷಯದೊಳಗೆ ರಾಯರು ಅಂತ ಹೇಳ್ತೀನಿ. ನನಗೆ ರಾಯರು ತಾವಾಗನೇ ಬಂದು ದರ್ಶನ ಕೊಡಂಗಿಲ್ಲ, ಇನ್ನೊಬ್ರ ಮುಖಾಂತರ ನನಗೆ ದರ್ಶನ ಕೊಡ್ತಿದ್ದಾರೆ. ಯಾರೆಲ್ಲ ನಂಗೆ ಸಪೋರ್ಟ್ ಮಾಡಿದಾರ, ಯಾರೆಲ್ಲ ನನಗೆ ಕಷ್ಟ ಕಾಲದೊಳಗೆ ನನಗೆ ಕೈ ಹಿಡ್ದಿದಾರ, ಅವರೇ ನನಗೆ ರಾಯರಂತ ನಾ ಅನ್ಕೊಳ್ತೀನಿ. ಎಲ್ಲರಿಗೂ thank you ರೀ. ಗಾನೆ ಸಿಸ್ಟರ್, ನಮ್ಮ ಬ್ರದರ್ ಅವ್ರಿಗೆ thank you. ನನ್ನ ಮಕ್ಕಳು ಖುಷಿಗೆ ನೀವು ಕಾರಣ ಆಗಿರಿ. Thank you ನೋಡ್ರಿ, thank you, thank you, thank you ಅಂತ ಹೇಳಕ್ ಇಷ್ಟಪಡ್ತೀನಿ ನೋಡ್ರಿ ಫ್ರೆಂಡ್ಸ. ಪ್ರೀತಿ ವಿಶ್ವಾಸ ಅನ್ನೋದು ದೊಡ್ಡದಿರ್ತೈತಿ. ಅವರು ಈ ಮುಖಾಂತರ ತೋರಿಸ್ಕೊಟ್ಟಿದಾರ. ಏನ್ ಹೇಳಿದ್ರು ಕಡಿಮೆ ಅಂತ ಅನಿಸ್ತೈತ್ರಿ. ಲಾಸ್ಟ್ ಟೈಮ್ ಡ್ರೆಸ್ ಕಳ್ಸಿದ್ರು, ಆಮೇಲೆ ಸ್ಟಡಿ ಟೇಬಲ್ ಕೂಡ ಕಳ್ಸಿಕೊಟ್ಟಿದ್ರು. ಇನ್ನು ಯೂಸ್ ಮಾಡ್ತಾರೆ. ಗಾನವೇ ಅತ್ತೆ, ಗಾನವೇ ಅತ್ತೆ ಅಂತಿರ್ತಾಳ ನನ್ನ ಮಗಳು. ಸೊ ಏನ್ ಹೇಳ್ಬೇಕು, ಎಲ್ಲರೂ ಒಂದು ಇದ್ರೊಳಗೆ ನಮ್ಗೆ ಸಪೋರ್ಟ್ ಮಾಡಿರಿ. ಆದ್ರೆ ನಮ್ಮ ಕಡೆಯಿಂದ ಏನೂ ಎಕ್ಸ್ಪೆಕ್ಟ್ ಮಾಡಂಗಿಲ್ಲ. Thank you ರೀ, thank you. So ಹಾಗೇನೆ ಹೊಸ ಕಲೆಕ್ಷನ್ ಬಂದದ ನೋಡ್ರಿ ಫ್ರೆಂಡ್ಸ್. ಮುಂದಕ್ಕೆ ತೊಗೊಂಬಮ್ಮ, ಇಲ್ಲ ನಾ ಮಾಡ್ತೀನಿ ತೊಗೊಂಬ ಫ್ರೆಂಡ್ಸ. ಇದು ಫ್ಯಾನ್ಸಿ ಪಾರ್ಟಿ ವೇರ್ ಸಾರಿ ಅಂತಾರೆ ನೋಡ್ರಿ, ಆ ಥರದೊಳಗೆ ಐತೆ ನೋಡ್ರಿ. ಎಕ್ದಮ್ ಮೆತ್ತಗಂದ್ರೆ ಮೆತ್ತಗೈತೆ ನೋಡಿ. ಇದು ಬ್ಲೌಸ್ ನೆಟ್ ಬ್ಲೌಸ್ ಬರ್ತೈತಿ, ಮತ್ತು ಈ ಥರ ಡಿಸೈನ್ ಬರ್ತೈತಿ ನೋಡ್ರಿ ಇದು ಗೋಲ್ಡನ್ದೊಳಗೆ. ಸೊ ವಾಷೇಬಲ್ ಸ್ಯಾರಿ ಆಗಿರ್ತೈತಿ ನೋಡ್ರಿ. ಇದು ಅಂತೂ ನೆಟ್ ಅಂತ ಅನಿಸ್ತೈತ್ರಿ. ಒಂಥರ ಜರಿ ಜರಿ ಇಲ್ಲ, ಒಂಥರ ಕಿರಿಕಿರಿ ಆಗುತ್ತೆ ಮೈ ಮ್ಯಾಗ ವೇರ್ ಮಾಡ್ದಂಗೆ ಅನ್ನಂಗಿಲ್ಲ, ಏನಿಲ್ಲ, ಅಷ್ಟು ಅಗ್ದಿ ಸ್ಮೂತ್. ನಾನು ನಿಮ್ಗೆ ಇಲ್ಲಿ ಟಿಕ್ಲಿ ವರ್ಕ್ ಐತ್ರಿ, ಈ ಥರ ಎಲ್ಲ ಹಿಂಗೆ ಹೂವಿಂದ ಹೂವಿನ ಡಿಸೈನ್ ಐತಿ, ಈ ಕಾಂಬಿನೇಷನ್ ಐತಿ. ಇದ್ರದ್ದು ಕ್ಯಾಟ್ಲಾಗ್ ನಿಮ್ಗೆ ತೋರಿಸ್ತೀನಿ, ಇಲ್ಲೇ ಐತಿ. ಇನ್ಯಾಗ ಬಾಜುಕದವರು ಬಂದಿದ್ದೀರಿ ನೋಡಕ್ಕೆ, ಅವ್ರಿಗೆ ತೋರಿಸಿದ್ನೆ. ಅವರು ಕಲರ್ಸ್ ಹಾಕಿಸ್ಕೊಂಡಾರ ಮೊಬೈಲ್ದೊಳಗೆ, ರಿಲೇಷನ್ದವ್ರು ಕಳಿಸಿ ನಾವು ಬುಕ್ ಮಾಡ್ತೀವಿ. ಕ್ವಾಲಿಟಿ ಅಂತೂ ಬೆಸ್ಟ್ ಕ್ವಾಲಿಟಿ, ಮೆತ್ತಗಂದ್ರೆ ಮೆತ್ತಗೈತ್ರಿ, ಅಷ್ಟು ಚಂದ ಅಂದ್ರೆ ಚಂದ ಐತಿ. ನೀವು ನೋಡ್ತಿರ್ಬೋದು ಇಲ್ಲಿ ನೋಡಿರಿ, ಭಾಳ ಮೆತ್ತಗದವ್ರಿ ಸೀರೆ ಅಂತೂ ಅಡ್ಡಿ ಇಲ್ಲ. ನನಗೆ ಭಯ ಭಯ ಆಗಿ ಎರಡು ಸೀರೆ ತರಿಸಿದ್ದೀನಿ ರೀ. ಆಲ್ರೆಡಿ ಇದು ಒಂದು ಬುಕ್ ಆಗೈತಿ, ಅದನ್ನು ತೋರಿಸ್ತೀನಿ. ಇದ್ರೊಳಗೆ ಈ ಥರ ಐತಿ ನೋಡ್ರಿ. ಇದ್ರ ಕಲರ್ಸ್ ಬೇಕಾದರೂ ಅವೈಲೇಬಲ್ ಇರ್ತಾವ. ಈ ಥರ ಬರ್ತೈತೆ ನೋಡ್ರಿ ಇದು ಪಾರ್ಟಿ ವೇರ್ ಸ್ಯಾರಿ ನೋಡ್ರಿ. ಶಿಲ್ಪಕಲಾ ವಂದೇ ಭಾರತ್ ಲೇರಾ ಡಾರ್ಕ್ ಅಂತ ಇದ್ರದ್ದು ಹೆಸರೈತಿ. ಸೊ ಈ ಥರ ಚೆನ್ನಾಗಿ ಕಾಣಿಸ್ತೈತಿ ನೋಡ್ರಿ. ಈ ಥರ 3/4 ಸ್ಲೀವ್ ಹಾಕ್ಕೊಂಡು ಸೂಪರ್ ಅಂದರೆ ಸೂಪರ್. ನೈಟ್ ವೇರ್, ನೈಟ್ ಫಂಕ್ಷನ್ಗೆ ಅದೆಲ್ಲನೂ ಕೂಡ ವೇರ್ ಮಾಡ್ಬೋದು. ಇದಕ್ಕೆ ಲುಕ್ ನೋಡಿದ್ ಏನು ಲೈನಿಂಗ್ ಲೈನಿಂಗ್ ಗೋಲ್ಡನ್ದೊಳಗೆ ಬಂದೈತಲ್ರಿ ನೋಡ್ರಿ. ನಾ ಹಿಂಗೆ ಮಾಡೋಣದು ಒಳಗಡೆಯಿಂದ ಡಿಸೈನ್ ಯಾವ ಥರ ಇದಾಗಿ ಕಾಣಿಸ್ತೈತಿ. ಸೊ ಇದ್ರೊಳಗೆ ಬೇಕಂದ್ರೆ ಹೇಳ್ರಿ. ಪ್ರೈಸ್ ಅಂತೂ ಭಾಳ ಕಡಿಮೆ.
ಆಫೀಸ್ಗೆ ಹೋಗೋರು ಮಾಡೋರು ಇದ್ರು ಅಂದರೂ ಕೂಡ ಕಡಿಮೆ ರೇಟ್, ಬಜೆಟ್ ಫ್ರೆಂಡ್ಲಿ ಸ್ಯಾರಿ ಅಂತಲೇ ಹೇಳ್ಬೋದು. ಇದ್ರೊಳಗೆ ಇನ್ನೊಂದು ಕಲರ್ ಐತ್ರಿ, ಈ ಕಲರ್ ನೋಡಿರಿ. ಈ ಕಲರ್ ಆಲ್ರೆಡಿ ಆರ್ಡ್ರ್ ಆಗೈತಿ. ಸೊ ಬುಕ್ ಮಾಡಿದಾರ, ಅಮೌಂಟು ಕೂಡ ಈಗ ಜಸ್ಟ್ ಬಂದು ಒಯ್ತೀನಿ ಅಂತ ಹೇಳ್ಯಾರ ನೋಡ್ರಿ. ಈ ಥರ ಇದು ಕೊಟ್ಟಾರ, ನೋಡಿದ್ರೆ ನಿಮ್ಗೆ ಗೊತ್ತಾಗಿರ್ಬೋದು ಸೀರೆ ಕ್ವಾಲಿಟಿ ಹೆಂಗೈತೆ ಅಂತೇಳಿ. ಹೊರ್ಗಡೆ ಎಲ್ಲ ತುಟ್ಟಿ ಅದಾವ್ರಿ ಫ್ರೆಂಡ್ಸ. ಸ್ಟಾರ್ಟಿಂಗ್ ನಾನು ಈಗ ಮಾರೋಕತ್ತಿರೋದ್ರಿಂದ ನನಗೆ ಗಿರಾಕಿಗಳು ಹೆಚ್ಚಾದಂಗೆಲ್ಲ ನನಗೆ ಒಂದು ಸೀರೆ ಹೋಗಲ್ಲಿ 10 ಸೀರೆ ಹೋದ್ರೆ ನನಗೆ ಅದೇ ನನಗೆ ಒಳ್ಳೆ ಚೆನ್ನಾಗಿ ಅನ್ನಿಸ್ತೈತಿ, ನನಗೂ ಅಷ್ಟೇ ಪಬ್ಲಿಕ್ ಆಗ್ತೈತಿ. ನಾ ಜನರಿಂದ ಜನರಿಂದನೇ ಸೀರೆ ಪಬ್ಲಿಕ್ ಆಗಲಿ ನಂದು ಅನ್ಕೊಳಕತ್ತೀನಿ. ಸೊ ಮೆತ್ತಗಂದರೆ ಮೆತ್ತಗದವ್ರಿ ಸೀರೆ ಅಂತೂ, ಸೂಪರ್ ಕ್ವಾಲಿಟಿ ಅಂದರೆ ನೀವು ಅಡ್ಡಿ ಇಲ್ಲರಿ, ಅಷ್ಟು ಚಂದ ಕ್ವಾಲಿಟಿ ಅದಾವ. ಇದ್ರೊಳಗೆ 2 ಕಲರ್ ತರಿಸೀನಿ, ಇದೊಂದು ಹೋಗೈತಿ, ಇದೊಂದು ಐತಿ. ಯಾರಿಗಾದ್ರೂ ಬೇಕಿತ್ತಪ್ಪ ಅಂದ್ರೆ ಫಟ್ ಅಂತೇಳಿ ನೀವು ವಾಟ್ಸಪ್ ಮಾಡ್ಬೋದು. ನಾನು ನನ್ನ ನಂಬರ್ ಹಾಕ್ತೀನಿ, ವಾಟ್ಸಪ್ ಮಾಡಿರಿ ಫ್ರೆಂಡ್ಸ್. ಇದ್ರದ್ದು ಕ್ಯಾಟ್ಲಾಗ್ನು ಇಲ್ಲಿ ಐತಿ ನೋಡ್ರಿ, ಈ ಸೀರೆ ಕ್ಯಾಟ್ಲಾಗ. ಈ ಕಲರ ಮತ್ತು ರಿಟರ್ನ್ ಇದೇ ಸೀರೆ ತೊಗೊಂಡರೆ ಇದೇ ಥರದ್ದು ಇನ್ನೊಂದು ಬೇಕಂತಂದ್ರೆ ಇದೇ ಕಲರ, ಬಟ್ ಅವೈಲೇಬಲ್ ಇರಲಿಲ್ಲ ನೋಡಿರಿ. ಈ ಥರ ಬ್ಲೌಸ್ ಬರ್ತೈತಿ, ಈ ಥರ ಫುಲ್ ಸೀರೆಗೆಲ್ಲ ಈ ಥರ ಇದೇನು ಲೈನಿಂಗ್ ಐತಿ ನೋಡ್ರಿ, ಇದು ಕೂಡ ನೋಡ್ರಿ ಎಷ್ಟು ಚಂದ ಕಾಣಿಸಕತ್ತೈತಿ. ಸಖತ್ತಾಗಿರುವಂಥ ಸೀರೆ, ಮೆತ್ತಗದವ್ರಿ, ಚೆನ್ನಾಗದವು. ನೀವು ಬೇಕಿದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿರಿ, ನಾನು ನಿಮ್ಗೆ ಅಮೌಂಟ್ ಹೇಳ್ತೀನಂತ.